ಗುರುವಾರ ಡಯಾಸ್ ಹಸ್ತಾಂತರಗೊಳಿಸಿದ ಹೈಕೋರ್ಟ್ ನ್ಯಾಯವಾದಿ ಅರುಣಾಚಲ್ ಹೆಗಡೆ, ಶಿರಸಿಯಲ್ಲಿ ಪತ್ರಿಕಾ ಸಂಘ ಬಲವಾಗಿದೆ. ಬಹಳ ಹಿಂದಿನಿಂದಲೂ ಜಿಲ್ಲಾ ಮಟ್ಟದ ಪತ್ರಿಕೆ ಆರಂಭವಾಗಿದೆ. ಶಿರಸಿಯಲ್ಲಿ ಕ್ರಿಯಾಶೀಲ ಪತ್ರಕರ್ತರಿದ್ದಾರೆ. ತಂದೆಯ ಹೆಸರಿನಲ್ಲಿ ಮಗನ ಕೊಡುಗೆ ಶಾಶ್ವತವಾಗಿದೆ. ಪತ್ರಿಕಾ ಭವನ ವಿಶಾಲವಾಗಿ ಸುವ್ಯವಸ್ಥಿತವಾಗಿದೆ. ಪತ್ರಿಕಾ ಸಭೆ ನಡೆಸಲು ಇದೊಂದು ಅಪರೂಪದ ಸ್ಥಳವಾಗಿದೆ ಎಂದು ಹೇಳಿದರು.
ವಾಗಲಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ವಿನಾಯಕ್ ಶೆಟ್ಟರ್ ಅವರಿಂದ ಸಮಾಜಕ್ಕೆ ಇದೇ ರೀತಿಯ ಕೊಡುಗೆಗಳು ದೊರೆಯುವಂತಾಗಲಿ, ದೇವರವರಿಗೆ ಆ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ. ಮತ್ತು ಈ ಸುಬ್ರಾಯ ಭಟ್ರವರು ಈ ರೀತಿಯ ಒಂದು ವಿನಾಯಕ್ ಶೆಟ್ಟರವರು ಈ ರೀತಿ ಚರ್ಚೆ ಮಾಡುವುದರ ಮೂಲಕ ಇಂಥ ಒಂದು ಸುವ್ಯವಸ್ಥಿತವಾದ ಒಂದು ವ್ಯವಸ್ಥೆಯನ್ನು ತಮ್ಮ ಸಂಘಕ್ಕೆ ಮಾಡಿಕೊಟ್ಟಿದ್ದಕ್ಕೆ ಅವರು ಕೂಡ ಅಭಿನಂದನೆಗೆ ಅರ್ಹರು. ಈ ಒಂದು ಈ ಹಸ್ತಾಂತರ ಬಹುಶಃ ಒಂದು ಫಾರ್ಮಲ್ ಇರ್ಬೋದು, ನಾನು ಹೇಳಿದೆ ಇದು ನೀವು ಕೊಟ್ಟು ಬಂದಿದ್ದೀರಿ ಮುಗೀತು ಅಂತೇಳಿ. ಆದರೆ ಅವರು ನನ್ನ ಮೇಲಿನ ಒಂದು ಪ್ರೀತಿ ಅಭಿಮಾನದಿಂದ ಅವರು ನನಗೆ ಬರಬೇಕು ಅಂತೇಳಿ ಕರ್ಕೊಂಡ್ಬಂದಿದ್ದಾರೆ. ನೀವು ಕೂಡ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ನಿಮ್ಮನ್ನು ಭೇಟಿಯಾಗುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಎಲ್ಲ
ಭೂತೇಶ್ವರ ಸೊಸೈಟಿ ಸಿಇಒ ವಿನಾಯಕ್ ಶೆಟ್ಟಿ ಮಾತನಾಡಿ, ವಸಂತ ಶೆಟ್ಟಿ ಅವರ ಕಾರ್ಯ ಇಂದಿಗೂ ಹಸಿರಾಗಿದೆ. ಅವರು ಪತ್ರಿಕಾ ಪ್ರತಿನಿಧಿಗಳ ಜೊತೆಗೆ ಸಾಕಷ್ಟು ಒಡನಾಟವನ್ನ ಹೊಂದಿದ್ರು. ಆ ನೆನಪಿನ ಕಾರ್ಯವಾಗಿ ಇಂದು ಡಯಾಸನ್ನ ನೀಡಲಾಗುತ್ತಿದೆ ಎಂದು ಹೇಳಿದರು.
ಇರ್ತಕ್ಕಂಥ ಹಿರಿಯ ನ್ಯಾಯವಾದಿಗಳಾದ ಅರುಣಾಚಲ ಹೆಗಡೆ ಅವರಿಗೆ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಡಯಾಸ್ ತರುವ ಮುಖಾಂತರ ತಮ್ಮ ತಂದೆಯವರ ಸ್ಮರಣಾರ್ಥ ಡಯಾಸ್ ನೀಡಿರ್ತಕ್ಕಂಥ ವಿನಾಯಕ್ ಶೆಟ್ಟಿಯವರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಗರಸಭೆಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಆಚಾರ್ಯರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಲ್ಲಿ ತಾಲೂಕಾಧ್ಯಕ್ಷ ಸಂದೇಶ್ ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ಜೊತೆಗೆ ಜಿ ಶೆಟ್ಟಿಯವರಿಗೂ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸುಮಂಗಲ ಹೊನ್ನೇಕೊಪ್ಪ ಹಾಗೂ ಪತ್ರಿಕಾ ಮಂಡಳಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ಪ್ರದೀಪ್ ಶೆಟ್ಟಿಗೂ ಸ್ವಾಗತವನ್ನು.
ಈ ವೇಳೆ ನಗರಸಭೆಯ ಮಾಜಿ ಅಧ್ಯಕ್ಷ ರಮೇಶ್ ಆಚಾರಿ, ಜಿಲ್ಲಾ ಪತ್ರಿಕಾ ಮಂಡಳಿಯ ಅಧ್ಯಕ್ಷ ಜಿಸು ಬಕ್ಕಳ್, ಪ್ರಧಾನ ಕಾರ್ಯದರ್ಶಿ ಸುಮಂಗಲ ಹೊನ್ನೆಕೊಪ್ಪ, ಮಂಡಳಿ ಕಾರ್ಯದರ್ಶಿ ಪ್ರದೀಪ್ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು. ತಾಲೂಕು ಅಧ್ಯಕ್ಷ ಸಂದೇಶ್ ಭಟ್ ಕಾರ್ಯಕ್ರಮವನ್ನು ನಿರ್ವಹಿಸಿದ್ರು.
ಇರಲಿ ಅಥವಾ ಪತ್ರಕರ್ತರ ಯಾವುದೇ ಇರುವ ನಮ್ಮ ತಂದೆಯವರು ಭಾಳಷ್ಟು ಸಹಾಯ ಮಾಡಿದ್ರು ಮೊದಲಿಂದನೂ. ಅವಾಗ ನಿಮ್ಮ ಇವರು ಇರ್ಬೋದು, ಯಾರು ಸಚಿವ ಭಟ್ ಪತ್ರಕರ್ತ, ರಿಜಿಸ್ಟರ್ ಪತ್ರಕರ್ತರು ಅವರಾಗಲಿ, ಗೋಪಾಲಕೃಷ್ಣ ಅನ್ವಟ್ಟಿ ಅವರಾಗಲಿ, ಸುಬ್ರಾವ್ ಇವರಿದ್ದರು, ಅವರು ಅವರು ಕೆಲವೊಂದು ನಮ್ಮ ರಾಘಣ್ಣವರು ಅವರಿಗೂ ಪರಿಚಯ ಉಂಟು, ರಾಜೀವ್ ಕಾನ್ಸಲ್ ಅವರಿಗೂ ಅವರು ಭಾಳಷ್ಟು ಅವ್ರ ಬಗ್ಗೆನೂ ಅವರು ಎಂಥ ಮನುಷ್ಯರು ಅಂತ ಹೇಳೋ ಅವ್ರಿಗೂ ಗೊತ್ತುಂಟು. ಮತ್ತು ಅವರಿದ್ದಾಗ ಈಗ ಸಣ್ಣವರಿಂದ ಹಿಡ್ಕೊಂಡು ಎಷ್ಟೋ ದೊಡ್ಡವ್ರ ತನಕ ಈಗೂ ನೆನೆಸ್ತಾರೆ. ಈಗ ನಮಗೆ ಅವ್ರಿಗೆ ಅವ್ರಿಗೆ ಏನಿಲ್ಲ, ಎಲ್ಲರೂ ಗುರುತೇ ಮಾಡಿ ವಸಂತರ ಮಗ ಅಂತ ಹೇಳ್ತೇವಲ್ಲ, ಅದೇ ನಮಗೆ ಒಳ್ಳೆಯ ಹೆಸರು.
ಮತ್ತು ಇಂಥ ಕೆಲಸ ಮಾಡ್ಕೊಳ್ಳೆ ಅವರ ಹೆಸರು ಯುವ ಪೀಳಿಗೆಯವ್ರಿಗೆ ಗೊತ್ತಿರುವುದಿಲ್ಲ. ಯುವ ಪೀಳಿಗೆಯವ್ರಿಗೂ ಅವರು ಮಾಡಿದ ಸೇವೆ ಇರಲಿ, ರಾ ಇದರಲ್ಲಿ ಯಕ್ಷಗಾನ ಇರಲಿ, ನಾಟಕ ಇರಲಿ, ಅಥವಾ ದೇವಿಕೆರೆ ಮೇಲೆ ಯಾವುದೇ ಪ್ರೋಗ್ರಾಮ್ ಇರಲಿ, ಅಥವಾ ಮಾರಿಕಾಂಬ ಜಾತ್ರೆಯಲ್ಲಿ ಫಸ್ಟ್ ಅನ್ನ ಸಂತರ್ಪಣೆ ಮಾಡಿದ್ದು ಅವರೇ, ಅಥವಾ ಬೇರೆ ಯಾವುದೇ ಕಾರ್ಯಕ್ರಮದಲ್ಲಾದರೂ ಮುಂಚೂಣಿಯಿಂದ ಅವರೇ ಇರ್ತಿದ್ರು. ಯಾವುದೇ ಸಿರ್ಸಿ ಒಂದು ಸಣ್ಣ ಲಪಡ ಆಗಲಿ ಅಥವಾ ಏನೇ ಆಗಲಿ, ಪ್ರತಿಯೊಂದು ವ್ಯವಹಾರಕ್ಕೂ ಅವ್ರು ಎತ್ತಿದ ಕೈಯಾಗಿದ್ದರು. ಅದು ಯುವ ಪೀಳಿಗೆಯವ್ರಿಗೂ ಅವ್ರು ಮಾಡಿದ್ದನ್ನು ಕೆಲವೊಂದು ಕಾರ್ಯವನ್ನು ಅವ್ರಿಗೆ ಗೊತ್ತಾಗಲಿ ಮುಂದಿನ ಯುವ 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 ಜನರಿಗೆ ಅಂತ ಹೇಳ್ಕೊಂಡು ಇದನ್ನು ನಾನು ಕಂಟಿನ್ಯೂ ಮಾಡ್ತಾಯಿದ್ದೇನೆ. ಇಷ್ಟು ಹೊತ್ತು ಮಾತು ಮಾಡಲು ಅವಕಾಶ ಮಾಡಿಕೊಟ್ಟ ಪತ್ರಕರ್ತ.
Nudisiri news desk, Sirsi.